ಜಸ್ಟಿಸ್ ಕುನಾ ಅವರ ವರದಿಯನ್ನ ಸರ್ಕಾರ ಮೊದಲನೇದಾಗಿ ಒಪ್ಕೊಂಡಿದೆ ಅದರಲ್ಲಿ ಏನೆಲ್ಲ ರೆಕಮೆಂಡೇಶನ್ಸ್ ಮಾಡಿದ್ದಾರೆ ಅದರ ಬಗ್ಗೆ ನಾವು ಒಂದೊಂದನ್ನೇ ಅನುಷ್ಠಾನ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ ಈಗಾಗಲೇ ಆರ್ ಸಿ ಬಿ ಅವ್ರದ್ದು ಆಮೇಲೆ ಡಿ ಎನ್ ಅವರ ಹೈಕೋರ್ಟ್ ಅಲ್ಲೆಲ್ಲ ಇದೆ ಅದು ಹಾಗೆ ಮುಂದುವರಿಯುತ್ತೆ ಆಮೇಲೆ ಅಧಿಕಾರಿಗಳ ಮೇಲೆ ಈಗಾಗಲೇ ಅವರನ್ನ ಸಸ್ಪೆಂಡ್ ಮಾಡಿ ಒಂದು ಹಂತದ ಶಿಕ್ಷೆಗೆ ಒಳಪಡಿಸಿತ್ತು ಈಗ ಮತ್ತೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ಎನ್ಕ್ವೈರಿ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನ ಸರ್ಕಾರ ಮಾಡಿದೆ ಮುಂದೆ ಅವ್ರದ್ದು ಕೆಲವು ರೆಕಮೆಂಡೇಶನ್ಸ್ ಗಳಿದಾವೆ ಅಂದ್ರೆ ಇನ್ಮೇಲೆ ಮುಂದೆ ಈ ರೀತಿ ಮ್ಯಾಚ್ ಗಳಿಗೆ ಪರ್ಮಿಷನ್ ಕೊಡುವಾಗ ಏನ್ ಕಂಡೀಷನ್ಸ್ ಇರಬೇಕು ಕ್ರೌಡ್ ಮ್ಯಾನೇಜ್ಮೆಂಟ್ಗೆ ಯಾವ ರೀತಿ ನಿಯಮಗಳು ಮಾಡಬೇಕು ಈ ತರದ್ದೆಲ್ಲ ಕೆಲವು ರೆಕಮೆಂಡೇಶನ್ಸ್ ಇದೆ ಅದನ್ನೆಲ್ಲ ಸರ್ಕಾರ ಪರಿಗಣಿಸುತ್ತೆ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ನಲ್ಲಿ ಆ ಶಾಡ ಮೆಗಾ ಆಫರ್ ಅದು ಇಂಟರ್ನಲ್ಲಿ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಬಂದು ಅಡ್ಮಿನಿಸ್ಟ್ರೇಟಿವ್ ಅದು ಇಂಟರ್ನಲ್ಲಿ ಮಾಡೇ ಮಾಡ್ತಾರೆ ಅದನ್ನ ಆ ತೀರ್ಮಾನ ಚರ್ಚೆ ಮಾಡೇ ತೀರ್ಮಾನ ಮಾಡಿದ್ದಾರೆ ಭಾರತೀಯ ಜನತಾ ಪಾರ್ಟಿಯವರು ಈಗ ಅವರು ವಿರೋಧ ಪಕ್ಷದಲ್ಲಿದ್ದಾರೆ ವಿರೋಧ ಪಕ್ಷದ ಸ್ಥಾನದಲ್ಲಿದ್ದಾರೆ ಅವ್ರು ಹೇಳೋದು ನಾವು ಆವಾಗ್ಲೂ ಹೇಳ್ತೀವಿ ನೀವು ಪಾಸಿಟಿವ್ ಕ್ರಿಟಿಸಿಸಮ್ ಮಾಡಿ ನಿಮ್ ಸಲಹೆ ಸೂಚನೆ ಕೊಡಿ ಆ ಸಲಹೆಗಳು ಬಹಳ ಉತ್ತಮವಾಗಿದ್ರೆ ಅದನ್ನ ನಿಮ್ಮನ್ನ ವಿರೋಧ ಪಕ್ಷ ಅಂತ ಅನ್ಕೊಳ್ಳೋದಿಲ್ಲ ನಾವು ನಾವು ಜನರ ದೃಷ್ಟಿಯಿಂದ ರಾಜ್ಯದ ದೃಷ್ಟಿಯಿಂದ ಅದನ್ನು ಪರಿಗಣಿಸ್ತೀವಿ ಅಂತ ಆದ್ರೆ ಈ ಟೀಕೆ ಟಿಪ್ಪಣಿಗಳು ಮಾಡ್ತಾನೆ ಇರ್ತಾರ ಅವರು ಅದಕ್ಕೆ ನಾವು ಏನು ಮಾಡಕ್ಕಾಗಲ್ಲ ಅದು ಅವರ ಅವರಿಗೆ ಇರುವಂತ ಹಕ್ಕು ಅದು ವಿರೋಧ ಪಕ್ಷದಲ್ಲಿದ್ದಾಗ ಆಡಳಿತ ಪಕ್ಷದ ಮೇಲೆ ಟೀಕೆ ಟಿಪ್ಪಣಿ ಮಾಡೋದು ಸಹಜ ನಾವು ಅಧಿಕಾರದಲ್ಲಿ ಹಿಂದೆ ಇರುವಾಗ ನಾವು ಮಾಡಿದ್ದೇವೆ ಅವ್ರು ಮಾಡ್ತಾರೆ ಸಂತೋಷ ಅದಕ್ಕೆ ನಾವು ಮಾಡಬೇಡಿ ಅಂತ ಹೇಳಕ್ಕಾಗುತ್ತ ರಾಜಕೀಯದ ಯಾರು ಕೂಡ ಇಲ್ಲ ಅದರಲ್ಲಿ ಏನು ಉಲ್ಲೇಖ ಇಲ್ಲ ವರದಿಯಲ್ಲೇನು ಉಲ್ಲೇಖ ಇಲ್ಲ ವರದಿಯಲ್ಲಿ ಬರೀ ನಮ್ಮ ಈ ಡಿ ಎನ್ ಎ ಆರ್ ಕೆಎಸ್ ಸಿ ಎ ಆಮೇಲೆ ಅಧಿಕಾರಿಗಳು ಪೊಲೀಸ್ ಅಧಿಕಾರಿಗಳು ಅಷ್ಟು ಜನರದ್ದು ಮಾತ್ರ ಇದೆ ಅವರು ಗಂಭೀರವಾದಂತಹ ಆರೋಪವನ್ನು ಮಾಡಿದ್ದಾರೆ ಸರ್ ರಾಹುಲ್ ಗಾಂಧಿ ಅವರು ಕೂಡ ಬೆಂಗ್ ಕರ್ನಾಟಕದಲ್ಲಿ ಇತರ ವನಸ್ತು ಕ್ಷೇತ್ರಗಳಲ್ಲಿ ಆ ವೋಟ್ ರೈಡ್ ಗಳನ್ನ ಕ್ಲಿಕ್ ಮಾಡಲಾಗಿದೆ ಅಲ್ಲ ಈಗಾಗಲೇ ಅಧ್ಯಕ್ಷರು ಅದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ ಅಂತದ್ದು ನಡೆದಿದೆ ಅಂತ ಹೇಳಿ ಅವರು ಕೂಡ ಸಮರ್ಥನೆ ಮಾಡಿದ್ದಾರೆ ರಾಹುಲ್ ಗಾಂಧಿ ಅವರು ನೇರವಾಗಿ ಹೇಳಿದ್ದಾರೆ ಕರ್ನಾಟಕದಲ್ಲೂ ಕೂಡ ಇಡೀ ದೇಶದಲ್ಲಿ ಆಗಿದೆ ಕರ್ನಾಟಕದಲ್ಲೂ ಕೂಡ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಆ ರೀತಿ ಆಗಿದೆ ಅಂತ ಹೇಳಿ ಹೇಳಿದ್ದಾರೆ ಅದನ್ನ ನಾನು ಬ್ಲಾಕ್ ಅಂಡ್ ವೈಟ್ ಅಲ್ಲಿ ಕೂಡ ಪ್ರೂವ್ ಮಾಡ್ತೀನಿ ಅಂತಾನು ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ಅದನ್ನ ಎಲೆಕ್ಷನ್ ಕಮಿಷನ್ಗೆ ತಿಳಿಸುವಾಗ ಕಾಯ್ದು ನೋಡೋಣ ಪ್ರೊಸೆಸ್ ಅಲ್ವಾ ಪ್ರೊಸೆಸ್ ನಲ್ಲಿ ಇರ್ತದೆ ಸರ್ ಇನ್ನೊಂದು ಮಹದಾಯಿ ವಿಚಾರ ಮಹದಾಯಿ ವಿಚಾರ ಸರ್ ಗಂಭೀರ ಸ್ವರೂಪ ಇದೆ ಸರ್ ಅವರು ಮತ್ತೆ ಉಚ್ಚಾರ ಮಾಡ್ತಾ ಇದ್ರೆ ಮಹದಾಯಿ ಯಾವ್ದು ಕಾರಣಕ್ಕೂ ಕಾಮಗಾರಿ ಆಗ ಕೊಡಲ್ಲ ಅಂತ ಭರವಸೆಯನ್ನು ಪುನರುಚ್ಚಾರ ಮಾಡ್ತಾ ಇದ್ದಾರೆ ಇಲ್ಲ ನೋಡಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಕೇಂದ್ರ ಸರ್ಕಾರ ಒಂದು ರೀತಿಯಲ್ಲಿ ಅನುಮತಿಯನ್ನ ಕೊಟ್ಟಿತ್ತು ಆ ನಂತರ ಬೆಳೆದ ಬೆಳವಣಿಗೆಗಳೆಲ್ಲ ಅದನ್ನ ಸ್ಟಾಪ್ ಮಾಡಿದ್ರು ಆಮೇಲೆ ಅದು ಕೇಂದ್ರ ಸರ್ಕಾರಕ್ಕೆ ಹೋಯ್ತು ಈ ರೀತಿಯೆಲ್ಲ ಬೆಳವಣಿಗೆಗಳಾಗಿ ಈಗ ಸಂಘರ್ಷ ಒಂದು ರೀತಿಯ ಸಂಘರ್ಷ ಪ್ರಾರಂಭ ಆಗಿದೆ ಗೋವಾಕ್ಕೂ ಕರ್ನಾಟಕಕ್ಕೂ ನಾವು ನಮಗೇನಪ್ಪ ಅಂತ ಹೇಳಿದ್ರೆ ಇದು ಕುಡಿಯುವ ನೀರಿನ ಯೋಜನೆ ಅಂತೇಳಿ ಅದಕ್ಕೆ ಯಾವ ನಿರ್ಬಂಧಗಳು ಇರಬಾರ್ದು ಅಂತ ಕೇಂದ್ರ ಸರ್ಕಾರನೇ ಅನೇಕ ಸಂದರ್ಭದಲ್ಲಿ ಹೇಳಿದೆ ಆ ರೀತಿ ನಡ್ಕೊಂಡು ಕೂಡ ಇದೆ ಹಾಗಾಗಿ ಕುಡಿಯೋ ನೀರಿಗೆ ಇಂತ ನಿರ್ಬಂಧಗಳೆಲ್ಲ ಬರಬಾರ್ದು ಅನ್ನೋದು ಅಷ್ಟೇ ನಮ್ದು ಅದನ್ನ ಆದಷ್ಟು ಬೇಗ ಕೇಂದ್ರ ಸರ್ಕಾರ ಇಂಟರ್ವ್ಯೂನಾಗಿ ಬಗೆಹರಿಸಿ ಕೊಟ್ರೆ ಬಹಳ ಸಂತೋಷ ಅದನ್ನೇ ನಾವು ಒತ್ತಾಯ ಮಾಡ್ತಾ ಇರೋದು ಕೇಂದ್ರ ಸರ್ಕಾರಕ್ಕೆ ನೀವು ಬಗೆಹರಿಸ್ಕೊಡಿ ಇದನ್ನ ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಅದೇ ಪ್ರಕಾರ ಮೇಕೆದಾಟು ಬೆಂಗಳೂರು ಪಟ್ಟಣಕ್ಕೆ ಕುಡಿಯೋ ನೀರಿನ ಯೋಜನೆ ಅದು ನಾವು ಅದರಲ್ಲಿ ಯಾವುದೇ ಇರಿಗೇಷನ್ ಪ್ರಾಜೆಕ್ಟ್ ಅಂತ ನಾವು ಅಂದ್ಕೊಂಡಿಲ್ಲ ಮಾಡೋದು ಇಲ್ಲ ಅದು ಬೆಂಗಳೂರಿಗೆ ನನಗೆ ನಲ್ವತ್ತೇಳು ಟಿ ಎಂ ಸಿ ನೀರು ಸಿಕ್ಕುತ್ತೆ ಅಲ್ಲಿ ಮೇಕೆದಾಟನ್ನ ಪ್ರಾಜೆಕ್ಟ್ ಅನ್ನ ಕಟ್ಟಿದ್ರೆ ಅಂತ ಹೇಳುವಂಥದ್ದು ನಮ್ಮ ಪ್ರಸ್ತಾವನೆ ಇರೋದು ಅದಕ್ಕೆ ಅದಕ್ಕೂ ಕೂಡ ಕೇಂದ್ರ ಸರ್ಕಾರ ಅನುಮತಿ ಕೊಡಬೇಕು ಸರ್ವ ಪಕ್ಷಗಳ ಸಭೆ ನರಕರಿ ಮುಖ್ಯಮಂತ್ರಿಗಳು ಆಮೇಲೆ ನೀರಾವರಿ ಸಚಿವರು ತೀರ್ಮಾನ ಮಾಡ್ತಾರೆ ಅದನ್ನ